ಈ ಪೂರ್ತಿ ಈ ತರ ಬೇಕಾದಷ್ಟಿದೆ. ಬರೀ ಒಂದು 40% ಆಗಿದೆ ಅಷ್ಟೇ. ಮಧ್ಯ ಮಧ್ಯೆ ಎಲ್ಲಿ ಪಂಪ್ಸೆಟ್ಟಲ್ಲಿ ಹೊಡ್ಕೊಂಡು ಇದು ಒಟ್ಲು ಬಿಟ್ಕೊಂಡ್ಬಿಟ್ಟವ್ರು ಫಸ್ಟು ನೀರು ಕೊಡ್ತಾರೆ ಅನ್ನೋ ಧೈರ್ಯದ ಮೇಲೆ. ಇವೆಲ್ಲ ನಾಟಿ
ಒಳಗೆ ನಿಂತ್ಕೊಬಿಡೋಣ, ಗದ್ದೆ ಒಳಗೆ ನಿಂತ್ಕೊಬಿಡಿ.
ಇನ್ನು ಒಂದು ತಿಂಗಳಾಗುತ್ತೆ ಈ ಒಟ್ಲು ಬರೋದೇ, ಇನ್ನೂ 15 ದಿನ ಆಗುತ್ತೆ. 15 ದಿನದ ಅಷ್ಟೊತ್ತಿಗೆ ಇನ್ನು ಲೇಟಾಗಿ ಒಂದು ತಿಂಗಳಾದ್ರೆ ಮುಗೀತಂತೆ ರೋಗನೇ ಎಲ್ಲ.
ಸರ್ವೆ ನೀಲಗಿರಿ ಹಾಕೊಂಡಿರೋದ್ರಿಂದ ಒಂದ್ ಸ್ವಲ್ಪ ಇಲ್ಲ ಅಂದ್ರೆ ಅದು
ಈಗ ಕೆಲವೆಲ್ಲ ನೀಲಗಿರಿ ಸರ್ವೆ ಹಾಕೊಂಡು ಈ ಗದ್ದೆಗಳೆಲ್ಲ
ಒಂದು ಫೋಟೋ.
ಜಾಸ್ತಿ ಇದೆ ಕಣ, ಜಾಸ್ತಿ ಐತೆ.
ಕ್ಯಾತನಹಳ್ಳಿ ಕೆರೆಗೆ ಹೋಯ್ತಾ ಸರ್ ಇದು ನೀರು.
ಕೆರೆ ಒಳಗೆ
ಮಾಡುದು ನಮ್ ಜೀವನ ಮಾಡುದು, ಮಕ್ಕಳು ಸಾಕೋದು ಹೆಂಗ ನಾವ್ ಈ ನೀರ್ನೇ ಉಂಟದು. ಸುದ್ದೂರ್ ಕೆರೆ ಅಂತ ಹೆಸರದ.
ಏನು
40 ಎಕರೆ. ನಮ್ಮ ಸುದ್ದೂರ್ಲಿ ಕುಡಿಕ್ ನೀರಿದೆ ಟ್ಯಾಂಕರ್ ತಂದು ಹೊಡಿತಿದ್ರು. ಎರಡು ಬೋರೆಲ್ಲ ನಮ್ ಕುಡಿಕೆ ನೀರಿಲ್ಲ. ನೀರಿಂದಾನೆ ಬರಲ್ಲ, ಮಳೆ ನೀರು ನೀರಾವರಿ.
ನಾಲೆ ನಾಲೆ
ಕಲ್ಕುಣಿ ಕೆರ ಕೋಡ್ ಬಿದ್ದು, ಚಿಂಬ್ಲಿ ಕೆರೆ ಕೋಡ್ ಬಿದ್ದು ತುಂಬ ಹರಿತಿತ್ತು ಯಾವಾಗಲೂ. ನಮ್ಮ ಕಾರು 500 ಬೆಳೀತಿದ್ವು ಆಗ. ಈಗ ಏನು ಇಲ್ಲ, ನುಣ್ಣು ಕುಂತೀವಿ ದನ ಎಂಬ ಬಿಟ್ಕೊಳ್ಳು.
ಬೇಡ ಇಲ್ಲೇ.
ಆಮೇಲೆ ನಿನ್ನೆ ದಿವಸ ಹಬ್ಬ ಮಾಡ್ಬೇಕಾದ್ರೆ ನೀರನ್ನ ತಂದು ಊರಿಗೆಲ್ಲ ನೀರು ಕೊಟ್ಟಿದ್ವಿ.
ನೋಡಿ ಓಡಿಸ್ತೀನಿ ಓಡ್ತಾ
ಹೋಗ್ಬೇಕಣ ನೀನು ಅಲ್ಲರ್ತಾನೆ ಏನೋ ನೀನು. ನಮ್ಮ ಹತ್ರ ಬಸ್ ಇಸ್ಕೊಂಡಾಗ ತಾಲೂಕು ನೀವು ಅಂತಿದಾರೆ.
ಯಾವ ಬಸ್?
ಇಲ್ಲ, ಎಲ್ಲ ಕಾವೇರಿ ನೀರಿಂದ ತುಂಬಿಸ್ತಕ್ಕಂಥದಕ್ಕೆ ಎಲ್ಲ ಈ ತರ ಚಾನಲ್ಗಳಿದಾವೆ, ತುಂಬಿಸ್ಬೋದು, ತೊಂದರೆ ಇಲ್ಲ.
ಒಂದ್ ದಿನ ಬತ್ತೇಳಿ.
ಬಟ್ ಇಂಜಿನಿಯರ್ಗಳು ಅದಕ್ಕೆ ಇಂಟ್ರೆಸ್ಟ್ ಕೊಟ್ಟು ಡೇ ಅಂಡ್ ನೈಟ್ ನಿಂತ್ಕೊಂಡು ಕಾಲು ಯಾರ್ಯಾರು ನೀರ್ ಕದೀತಾರೆ ಮಧ್ಯದಲ್ಲಿ ಅದೆಲ್ಲ ನೋಡ್ಕೊಂಡು ಕೆರೆಗಳು ನೀರು ತುಂಬಿಸ್ಬೇಕು, ಅದು ಅವ್ರ ಜವಾಬ್ದಾರಿ. ಅಲ್ಲಿ ಬರ್ರಿ ಮಂಜು, ಇವೆಲ್ಲ ಇರುವಿನ ನಾಲೆ ಅಂಡ್ರಲ್ಲಿ ಬರುವು ಎಲ್ಲ ಒಂದ್ ತಿಂಗಳು ಇವೆಲ್ಲ ನಾಟಿ ಆಗಿ ಇದೆ ನಾಲೆ ಇರುವಿನ ನಾಲೆ.
ಒಳಕ್ಕೆ ನಿಂತ್ಕೊಬಿಡೋಣ, ಹಂಗೆ ಒಂಚೂರು ಗದ್ದೆ ಒಳಕ್ಕೆ ನಿಂತ್ಕೊಬಿಡಿ.
ಈ ವರ್ಷ ಅತ್ತ ಒಂದು ಇತ್ತ ಒಂದು ನೀರು ಕೊಡ್ತಾ ಇದ್ದಾರೆ. ಮಕ್ಕಳು ಊಟ ಹೆಂಗ, ದನ ಕರು ಸಾಕೋದು ಹೆಂಗ, ನಮ್ಮ ಜೀವನ ಮಾಡೋದು ಹೆಂಗ ಅಂತ ನಾವು ಪರಿಸ್ಥಿತಿಯಲ್ಲಿ.
ಹೋಸತೆ ನನ್ನ ಸ್ವಾಮಿಯವರು ಅದೆಲ್ಲ ಹುಡುಕಪ್ಪದ ಮುನ್ಕಂಡ್ಬಿಟ್ಟು ಕಾವಲಿ ನೀರ್ನ ನೀರೇ ಬಿಡ್ಲಿಲ್ಲ ಒಂದ್ ತೊಟ್ಟು ಹೋಯ್ತದ.
ಹೋದ್ ಸಾರಿ ನಮ್ಗೆ ಮೂರನೇ ವರ್ಷದಲ್ಲಿ ಇಷ್ಟೊತ್ತು ಕಳ ಕಿತ್ತಿ ನಾಟಿ ಮಾಡಿದ್ವಿ, ಕಳನೂ ಕಿತ್ತೀವಿ ಸ್ವಾಮಿ. ಈ ಸತಿ ನಿಮ್ ಬಂದು ಹೋದಿರ್ತೀವಿಂದ ನಮ್ಗೆ ಭಾರಿ ತೊಂದರೆ ಇದೆ.
ಹೆಂಗಪ್ಪ ನಾವು ಜೀವನ ಮಾಡೋದು? ಬಡದ ಬಗ್ರು ಹೆಂಗ? ಏನು ಸೊಸೈಟಿ ಕೊಟ್ಟಾರ, 10 ಕೆಜಿ 5 ಕೆಜಿ ಕೊಟ್ಟಾರ,
ದಯವಿಟ್ಟು ಕೈ ಮುಗಿದ ಸ್ವಾಮಿ, ಹಂಗಾಗಿದೆ ನಮ್ಮ ಪರಿಸ್ಥಿತಿ.
ಈಗ
ಸಾಹೇಬ್ರು
ಜೀವನ ಸಾಕಾತ್ ಒಂದ್ ತಿಂಗಳ ಗಂಟ
ಈಗ ಇವತ್ತು ಸ್ವಲ್ಪ ಮಳೆ ಬಂದಿದೆ, ಹಂಗಾಗಿ ಸ್ವಲ್ಪ ನೀರು ಮೂವ್ ಆಗೋ ಇದು
ಸ್ವಾಮಿ. ನಿಮ್ ಬಂದಿರ್ತೇನ ಬಂದಿದೆ ಸ್ವಾಮಿ, ಭಗವಾನ್ ನನಗೂ
ನೀವು ಬಂದಿರೋದಕ್ಕೆ
ಕಾಣಿಸ್ತಾ ಇದೆ.
ಕಾಣಿಸ್ತಾ ಅದ
ನೀವು ಬಂದಿರ್ಕೆ ಭಗವಾನ್ ನನಗೆ ಬಂದಿದೆ,
ನಮ್ ಕಾಡಿಗೆ ನೀರ್ ಬಂದಿರೋದು ಸರ್. ಹೋದ್ ಸರಿ
ಈಗ ಇದು
ಆ ಮಾರಮ್ಮ
ಒಂದ್ ನಿಮಿಷ
ಒಂದ್ ನಿಮಿಷ ಇರಿ.
ಸಾಕ್ಷಿಯಲ್ಲಿ ಬಂದಿದೆ.
ಒಂದ್ ನಿಮಿಷ,
ಈಗ ನೀವು ಒಟ್ಲು ಬಿಟ್ಟು ಎಷ್ಟು ದಿನ ಆಯ್ತು?
ಒಂದ್
ಬಿಟ್ಲು ಬಿಟ್ಟು ಒಂದು
ತಿಂಗಳಾಯ್ತು ಸ್ವಾಮಿ.
ತಿಂಗಳಾಯ್ತು ಸರ್.
ತಿಂಗಳಾಯ್ತು ಸ್ವಾಮಿ.
ನೀರಿಲ್ಲ, ಈಗ್ಲೇ ನೀರ್ ಬರ್ತಾ ಇರೋದು.
ಈಗಲೇ
ಈಗಲೇ ನೀರ್ ಬಿಟ್ಟಿರೋದು.
ಈಗಲೇ ಬರ್ತಾರೆ ಸರ್, ನಿನ್ನೆ ಈಚೆಗೆ ನೀವು ಬರ್ತಾರ ವಿಚಾರ ಗೊತ್ತಾಗಿ ನೀರ್
ನಿನ್ನೆ ಈಚ್ಗ
ಅದು ನೀರು ಈಗ ನೀವು ನಾಟಿ ಮಾಡೋ ಲೇಟ್ ನಾಟಿ.
ಬಂದಿರೋದು. ಹೌದು ಸರ್, ಲೇಟ್ ನಾಟಿ ನಮ್ಗೆ ಇನ್ನೂ
ಸ್ವಾಮಿ,
ಎಲ್ಲ ಕಳ ತೆಗಿಬೇಕಾಯ್ತು ಸರ್ ನಾವು ನಾಟಿ ಹಾಕ್ಬಿಟ್ಟು.
ತೆಗಿಬೇಕಾಯ್ತು ಸರ್. ಈಗ ನಮ್ಗೆ ನೀರು ಸಾಕ.
ಒಂದ್ಮೇಲೆ ನೀರು ಇಟ್ಟು ಕಳ ತೆಗಿಬೇಕು
ಒಂದ್ ತೋಟ
ನಾಳೆ ಬೆಳಗ್ಗೆ ನಿಲ್ಸ್ಬಿಡ್ತಾರ ಸರ್, ಬುಧವಾರ
ಸ್ವಾಮಿ.
ತಿಂಡಿ ಇಟ್ಬಿಡುದು ಸತ್ತ
ಬೆಳಗ್ಗೆ ನಿಲ್ಸ್ಬಿಡ್ತಾರೆ.
ನಮ್ಗೆ ಇನ್ನೂ
ಇನ್ನು 2-3 ದಿನ
ಕಳ ತಗದ್ಬಿಟ್ಟು
4 ದಿನ ನೀರು ಬಂದ್ರ ಸಹ ನಮ್ಮ ಹರಿಜನ ಇಲ್ಲಿ ಉಳ್ಕೋದಾಯ್ತದೆ.
ಬೇಕು ಸರ್. ಹ್ಮ್, ಇಲ್ಲಿ ಉಳ್ಕೋದು ಸರ್, ಇಲ್ಲಾಂದ್ರ
ಉಳ್ಕ ಬಗೆದೇನೆ ಇಲ್ಲ,
ಹೋದ್ ಸಾರಿ ನೀವು ಚೆನ್ನಾಗಿ ಮಾಡ್ಕೊಟ್ಟಿದ್ರಿ ಕೆರೆ ತುಂಬಿಸಿ, ನಮ್ಮ
3 ದಿನ ಬರ್ಬೇಕು ಸರ್.
ನೀವಿದ್ದಾಗ ಸರ್.
ಬೈಲ್ಗೂ ನಾಟಿ ಮಾಡ್ಸಿದ್ರಿ ನೀವು ಬಂದು.
ಈ ಕೆರೆ ತುಂಬಲೇ ಇಲ್ವಲ್ಲ, ಹೂವನ್ ಕೊಪ್ಪಳ ಕೆರೆ.
ಹ್ಮ್
ಸ್ವಾಮಿ.
ಇಲ್ಲ ಸರ್, ತುಂಬಿಲ್ಲ.
ಕೆರೆ ನಮ್ದು 10 ಕ್ವಿಂಟಲ್ ಕೆರೆಗೆ ಕೆರೆ ನಮ್ ನಾಟಿನ ಏನಿಲ್ಲ, ಒಟ್ಟು ಹಾಕಿಲ್ಲ ಇನ್ನು.
ನಿಮ್ ಬಂದು ಇಲ್ಲಿ ಗಂಟ ಬಂದು ಓದ್ತೇವಿಂದ ಇವತ್ತು ಬಂದಿದ್ದಾರೆ.
ಕೇಳಪ್ಪ ಇಲ್ಲ ಲೋಕೇಶ್ ಅಪ್ಪನ ಅವ್ರ ಕತೆ ಪಕ್ಕ ನಮ್ ಕತೆ ಇರೋದು.
ನಿಮ್ ಮಳೆ ಬಂದ ಸ್ವಾಮಿ. ನಿಮ್ ಬಂದಿರ್ಗೆ ಮಳೆ ಬಂದಿರೋದು, ಇಲ್ಲಿ ನಿಮ್ ಬಂದಿರೋದು ಮಳೆ ಬರ್ತಿರ್ಲಿಲ್ಲ.
ಹ್ಮ್
ನಮ್ಗ 15 ದಿನ ಲೇಟ್ ಆಗೋಯ್ತು ಸರ್.
15 ದಿನ ಲೇಟ್ ಆಯ್ತು ಸರ್, 15 ದಿನ ಲೇಟ್ ಆಯ್ತು ಸರ್.
ಈಗ ನಮ್ಮ ಮರಳು ಭೂಮಿ ಇವೆಲ್ಲ ಲೇಟ್ ಆಗ.
ಒಂದ್ ಸ್ವಾಮಿ
4 ಸಾರಿ ನೀರಾವರಿ ಆಫೀಸ್ಗೆ ಹೋದಿ, 4 ಸಾರಿ ನೀರಾವರಿ ಆಫೀಸ್ಗೆ ಹೋದಾಗ ಸಾಹೇಬ್ರು ಏನ್ ಹೇಳ್ತಾರೆ, ಸಬ್ಬರ್ಸಿ ಅವ್ರು ಏನ್ ಹೇಳ್ತಾರೆ, ನಮ್ಮ ನರೇಂದ್ರ ಸ್ವಾಮಿ ಅವರು ಈ ಕಡೆ ನೀರ್ ಕೊಡಬೇಡಿ, JDS ನವ್ರು ಬಂದ್ರೆ ಯಾರು ಆಫೀಸ್ ಸೇರಿಸ್ಬೇಡಿ ಅಂತ ಹೇಳಿ ನಮ್ಮನ್ಗೆ ಬಹಳ ಬಹಿಷ್ಕಾರ ಹಾಕಿ ನಮ್ಮನ್ನ ವಿಚಿತ್ರವಾಗಿ ನಮಗ್ ನೀರ್ ಕೊಡ್ದೇನೆ ಅವ್ರ ಶಾಸಕರ ಹತ್ರದಿಂದ ನಮ್ಮನ್ನ ಹೊಟ್ಟೆ
ಸತ್ಯ ಅದು.
ಸರಿ ಸರಿ
ಭಾರಿ ತೊಂದರೆ ಕೊಟ್ಟಿದ್ದಾರೆ
ಉರಿಸ್ತವ್ರೆ.
ಆಯ್ತು ಇರಪ್ಪ.
ಏ ಹಿರಿಯ, ನಮ್ಮ ಭಾಗಕ್ಕೆ ಸಂಸಟ್ಟಿಪುರ
ಈ ಸತಿ ಅವನು ನೀರ್ ಕೊಡ್ಬಂತ ಏನಂತಾನ?
ಕರಿಗೂ ನೀರಿಲ್ಲ ಸ್ವಾಮಿ. ನಾವು ಬಹಳ ಕಷ್ಟದಲ್ಲಿದ್ದೀವಿ. ನಮ್ಮ ಮಾಜಿ ಶಾಸಕರು 3 ದಿನದಿಂದ ಸ್ಟ್ರೈಕ್ ಮಾಡಕ್ಕೆ ನಾವು ಬರ್ತೀವಿ ಅಂತ ಮಾಡಿದ ಮೇಲೆ ಇವತ್ತು ನೀರ್ ಕೊಟ್ಟವ್ರೆ ನಮ್ಗೆ. ಇಲ್ಲದ್ರೆ ಅವರು ಇವತ್ತು ಸ್ಟ್ರೈಕ್ ಮಾಡಕ್ಕೆ ನಾವು ಬರುದಿಲ್ಲ ಅಂತ ಅವ್ರು ಗೊತ್ತಿ ಹೇಳಲಿಲ್ಲ ಅಂದಿದ್ರೆ ನಮ್ಗೆ ಇವತ್ತು ನೀರು ಇಲ್ಲ, ಇವತ್ತು ನಮ್ಗೇನು ಇಲ್ಲ.
ಇನ್ನು ಅರ್ಧ ಗಂಟೆ ನಿಂತವು. ಇನ್ಯಾರು ಏನಿಲ್ಲ.
ನಮಗ್ ಕೊಟ್ಟಂತ ಕಷ್ಟ ಇನ್ನು ನರಮಾನವ್ರಿಗೂ ಯಾರಿಗೂ ಬೇಡಿ ಸ್ವಾಮಿ.
ಇನ್ ಯಾರು ಕೊಡಬೇಡಿ ಸ್ವಾಮಿ.
ನಮ್ಮ ಶಾಸಕರು ಮಾಜಿ ಶಾಸಕರು ಇದ್ದಾಗ ನಮಗೆ ನೀರು ಸೌಲಭ್ಯ, ಭಗವಂತ ಮಳೆ ಆಶ್ರಯ ಎಲ್ಲ ಅದ್ದೂರಿಯ ಬೆಳೀತಿದ್ದ.
ತುಂಬಾ ರೀತಿತ್ತು, ಸೌಲಭ್ಯ ಚೆನ್ನಾಗಿತ್ತು. 5 ವರ್ಷ ಬೆಳೆ ಬೆಳೆದಿತ್ತು ಸರ್ ನಾವು.
ಈ ಶಾಸಕರ ಆತ್ತವಿಂದ ನಮ್ಮ ಬಾಯಿಗೆ ಮುನ್ನೆ ಹಾಕಿದರ ಹೊರತು ಯಾರಿಗೂ ಸಂಪೂರ್ಣವಾಗಿ ಯಾರ ರೈತರನ್ನು ಕಷ್ಟ ಕಷ್ಟ ಸುಖ ನೋಡ್ಕೊಂಡಿಲ್ಲ.
ನೀರಿಲ್ಲ.
ನೀರ್ ಕೇಳಕ್ ಹೋದಂಥ ಸಂದರ್ಭದಲ್ಲಿ ಹೂವಿನಕೊಪ್ಪಲು ಗ್ರಾಮದಲ್ಲಿ ಇಲ್ಲೆಲ್ಲ ಜಾಸ್ತಿ ಬ್ಯಾಕ್ವರ್ಡ್ಸು ಮತ್ತು ದಲಿತ ಸಮಾಜ ವಾಸ ಮಾಡ್ತಕ್ಕಂಥ ಜನ.
ನೀವು ಬಂದಿಲ್ಲ.
ಈಗೆಲ್ಲ ಇವ್ರೇನು ರೈತರಿದ್ದಾರೆ ಇಲ್ಲಿ, ಇವರೆಲ್ಲ ಹೂವಿನಕೊಪ್ಪಲು ಗ್ರಾಮದ ಹಿಂದುಳಿದವರು, ದಲಿತ ಸಮಾಜ. ಲಾಸ್ಟ್ ಹಿಂದೆ ನೀವೆಲ್ಲ ಬೇರೆ ಬೇರೆ ಪಾರ್ಟಿಗೆ ಓಟ್ ಕೊಟ್ಟಿದ್ರಿ ಅಂತೇಳಿ ಕಾಲುವೆಗೆ ಅಡ್ಡಲಾಗೆ ಮಣ್ಣು ಸುರಿಸಿದಂಥ ಉದಾಹರಣೆ ಇದೆ. ಅದೆಲ್ಲ ಕಷ್ಟ ಅನುಭವಿಸಿದ್ದಾರೆ ಇವರು. ಹಿಂದೆ ಯಾವ 2 ವರ್ಷ ಆಗಿದೆ ಇವರು ಬೆಳೆ ಬೆಳೆದು ನಾಟಿ ಮಾಡಿ. ಸೊ ಅದು ನಿಜ ಕೂಡ. ಈಗ ಈ ಬಾರಿ 124 ಅಡಿ ನೀರು ತುಂಬಿದೆ, ನೀರು ಕೊಡಿ ಅಂತೇಳಿ ನಾವು ಪ್ರತಿಭಟನೆ ಪ್ರೆಸ್ ಮೀಟ್ ಮಾಡಿ ನಮ್ಮ ಮಾಧ್ಯಮದ ಸ್ನೇಹಿತರ ಮುಖಾಂತರ ನಾವು ಸ್ವಲ್ಪ ಅಧಿಕಾರಿಗಳಿಗೆ ನಾವು ಎಚ್ಚರಿಸಲಾಗಿ ಇವತ್ತು ಸ್ವಲ್ಪ ಮಟ್ಟಿಗೆ 3 ದಿನದಿಂದ 2 ದಿನದಿಂದ ನೀರನ್ನ ಹರಿಸ್ತಕ್ಕಂಥ ಕೆಲಸವನ್ನು ಇಂಜಿನಿಯರ್ಗಳು ಮಾಡ್ತಾ ಇದ್ದಾರೆ ಅಂತೇಳಿ ನಮ್ಮ ರೈತರು ಹೇಳ್ತಾ ಇದ್ದಾರೆ. ಆದರೆ ಹಿಂದೆ ಈ ರೈತರಿಗೆ ನೀರು ಕೊಡದೆ ಅನ್ಯಾಯ ಮಾಡಿರ್ತಕ್ಕಂಥದ್ದಂತೂ ನಿಜ. ಬಟ್ ಈಗಲೂ ಕೂಡ ಸುಮಾರು 15-20 ದಿನ ತಡವಾಗಿ ನಾಟಿ ಆಗ್ತಾ ಇದೆ. ಬೆಳೆ ಯಾವುದೇ ರೋಗ ರುಜಿನ ಇಲ್ದೇನೆ ಆಗ್ತಕ್ಕಂಥದಕ್ಕೆ ಸರಿಯಾದ ಸಮಯಕ್ಕೆ ನಾಟಿ ಆಗ್ಬೇಕು ಅಂತಕ್ಕಂಥದ್ದು ಅಷ್ಟೇ ಅವರೆಲ್ಲರ ಅಭಿಲಾಷೆ. ಅದಾಗ್ತಾ ಇಲ್ಲ. ಈಗ ಇನ್ನೂ 2-3 ದಿನ ನಾಟಿ ಕಂಪ್ಲೀಟ್ ಆಗ್ಬೇಕಾದ್ರೆ ಇನ್ನೂ 2-3 ದಿನ ನೀರು ನಿರಂತರವಾಗಿ ಬರಬೇಕು. ಜೊತೆಗೆ ಮಳೆ ಇವತ್ತು ನಾವೆಲ್ಲ ತಮ್ಮ ಒಡಗೂಡಿ ಮಾಧ್ಯಮದ ಸ್ನೇಹಿತರು ನಿಮ್ಮ ಜೊತೆಗೂಡಿ ನಾವಿವತ್ತು ನಾಲ್ವೆ ಮೇಲೆ ಪ್ರವಾಸ ಮಾಡ್ತಾ ಇದ್ದೀವಿ.
ತಿರ್ಗಾಡ್ಬೇಕು
ಇವತ್ತು ಮಳೆ ಬಂದಿದೆ, ಅದೃಷ್ಟವಶಾತ್ ನಮ್ಮ ಜನರು ಮತ್ತೆ ಕೆರೆ ತುಂಬಿಸ್ಬೇಕು. ಸುಜ್ಲೂರ್ ಕೆರೆ ಖಾಲಿ, ಹೂವಿನಕೊಪ್ಪಲ್ ಕೆರೆ ಖಾಲಿ. ಆ ಕೆರೆ ತುಂಬಿದ್ರೆ ಈ ಅಚ್ಚುಕಟ್ಟು ಪ್ರದೇಶಕ್ಕೆ ಅನುಕೂಲ ಆಗ್ತದೆ ಅನ್ನೋದು ಅವರ ಉದ್ದೇಶ.
ಸರ್, ಸರ್ಕಾರಕ್ಕೆ ಏನ್ ಗಮನ ವಹಿಸ್ತಾರೆ ಸರ್ ನೀರಾವರಿ ಬಗ್ಗೆ?
ಸರ್ಕಾರ ಅಂದ್ರೆ ಆ ಸಂಬಂಧಪಟ್ಟಂತ ನೀರಾವರಿ ಇಲಾಖೆ ಇಂಜಿನಿಯರ್ಗಳು ಸರಿಯಾದ ರೀತಿಯಲ್ಲಿ ಕಾಲುವೆಗಳ ಮೇಲೆ ಪ್ರವಾಸ ಮಾಡಿ ಮತ್ತೆ ವೀಕ್ಷಣೆ ಮಾಡಿ ಎಲ್ಲಿ ತೂಬುಗಳು ಸರಿ ಇಲ್ಲ, ಎಲ್ಲಿ ಜಂಗಲ್ ಇದೆ, ಎಲ್ಲಿ ಮಣ್ಣು ತುಂಬಿಕೊಂಡಿದೆ, ಅದನ್ನೆಲ್ಲ ಸರಿ ಮಾಡಿ ರೈತರಿಗೆ ನೀರನ್ನ ಸರಾಗವಾಗಿ ಹೋಗ್ಲಿಕ್ಕೆ ಇವತ್ತು ಕ್ರಮ ತಗೋಬೇಕು ಅಂತೇಳಿ ಸರ್ಕಾರವನ್ನು ಒತ್ತಾಯ ಮಾಡ್ತಾರೆ.
ಸರ್, ಅಲ್ಲಿ ನೋಡ್ರೆ ರೈತರು ಜೈಲ್ಗೆ ಹಾಕಿ ಅಂತಾರೆ ಅಧಿಕಾರಿಗಳು.
JDS ಸೇರ್ಸ್ಕೊಡಿ ಅಂತಾರೆ, ಇದಕ್ಕೆ ಏನ್ ಹೇಳ್ತೀರಿ?
ಈಗ ಹೇಳಿರೋದು ನಿಜ. ಈಗ JDS ಅವ್ರು ಯಾರೋ ಆಫೀಸಿಗೆ ಬರಬೇಡಿ, JDS ಪಕ್ಷದ ಮುಖಂಡರುಗಳಾಗ್ಲಿ ಕಾರ್ಯಕರ್ತರುಗಳಾಗ್ಲಿ ಯಾರೂ ಕೂಡ ನೀರಾವರಿ ಇಲಾಖೆಲಾಗ್ಲಿ ನೀರು ಕೇಳೋದಾಗ್ಲಿ ಅಥವಾ ಬೇರೆ ಕೆಲಸಗಳಿಗಾಗ್ಲಿ ಬರಬಾರ್ದು ಅಂತಕ್ಕಂಥದ್ದನ್ನ ಅವರು ಹೇಳಿದ್ದಾರೆ.
ಇನ್ನೊಂದು ಕೇಳಿದ್ರೆ ಬರೋದಿಲ್ಲ
ಮತ್ತೆ ಎಲ್ಲ ಆಫೀಸಲ್ಲೂ, ಬರೀ ನೀರಾವರಿ ಆಫೀಸಲ್ಲಲ್ಲ, EO office, taluk ಆಫೀಸಲ್ಲಿ, ನಮ್ಮ ಜಿಲ್ಲಾ ಪಂಚಾಯತ್ ಆಫೀಸ್ ಆಗ್ಬೋದು, ಎಲ್ಲೇ ಆದರೂ ಕೂಡ ಮಳವಳ್ಳಿ ತಾಲೂಕಲ್ಲಿ JDS ಕಾರ್ಯಕರ್ತರು ಹೋದ್ರೆ ಅವ್ರನ್ನ ಚೇರ್ ಮೇಲೆ ಕೂರ್ಸೋದಿರ್ಲಿ, ನಿಲ್ಲಿಸಿ ಕೂಡ ಸೌಜನ್ಯಯುತವಾಗಿ ತಾಳ್ಮೆಯಿಂದ ಮಾತಾಡಿ ಅವ್ರಿಗೆ ಉತ್ತರ ಹೇಳಿ ಅವ್ರ ಕೆಲಸ ಕಾರ್ಯಗಳನ್ನ ಮಾಡ್ಕೊಡ್ಲಿಕ್ಕೆ ಭಯ ಪಡ್ತಾ ಇದ್ದಾರೆ ಇವತ್ತು ಅಧಿಕಾರಿಗಳು.
ಎಲ್ಲ ಆಫೀಸರ್.
ಅಂತ ಸ್ಥಿತಿ ಮಳವಳ್ಳಿ ತಾಲೂಕಲ್ಲಿ ನಿರ್ಮಾಣ ಆಗಿದೆ. ಇದು ಬಹಳ ದ್ವೇಷದ ರಾಜಕಾರಣ ಅನ್ನೋದು ನನ್ನ ಒಂದು ಆರೋಪ. ಕೇಂದ್ರ ಸಚಿವರ ಗಮನಕ್ಕೆ ಈಗಾಗಲೇ ತಂದಿದ್ದೀನಿ. ಅವರೇ ನಿರ್ದೇಶನ ಕೊಟ್ಟು ನನಗೆ ಎಲ್ಲ ಕಾಲುವೆಗಳನ್ನ ನೀನು ಇನ್ಸ್ಪೆಕ್ಷನ್ ಮಾಡಿ ಎಲ್ಲಿ ಸಮಸ್ಯೆ ಇದೆ ನಂಗೆ ಕೂಡಲೇ ನನ್ನ ಗಮನಕ್ಕೆ ತಂದ್ರೆ ನಾನು ಅಧಿಕಾರಿಗಳ ಜೊತೆ ಚೀಫ್ ಇಂಜಿನಿಯರು, ನೀರಾವರಿ MD ಹತ್ರ ಮಾತನಾಡಿ ಕೂಡಲೇ ಅವ್ರಿಗೆ ನೀರು ಒದಗಿಸಿ ಅವರು ಎಲ್ಲರೂ ಕೂಡ ಸಂಪೂರ್ಣವಾಗಿ ನಾಟಿ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡೋಣ ಅಂತಕ್ಕಂಥದ್ದನ್ನ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ನನಗೆ. ಅದಕ್ಕೆ ಇವತ್ತು ಪ್ರವಾಸ ಮಾಡ್ತಾ ಇದ್ದೆ. ಸುಜ್ಜಲೂರು ಕೆರೆ ಅಂತ ಹೇಳಿ ಸುಮಾರು ಒಂದು 100 ಎಕರೆ ಪ್ರದೇಶದಲ್ಲಿ ಈ ಸುಜ್ಜಲೂರು ಕೆರೆ ಇರ್ತಕ್ಕಂಥದ್ದು. ಈ ಕೆರೆಯಿಂದ ಸುಮಾರು ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಒಂದು 3-4 ಕೆರೆಗಳು, ಕ್ಯಾತ್ನಳ್ಳಿ, ರಾವಣಿ, ಅಂಗ್ರಾಪುರ, ಗಣಗನೂರು, ಈ ಎಲ್ಲ ಗ್ರಾಮಗಳ ಕೆರೆನೂ ಕೂಡ ಇದರಿಂದನೇ, ಈ ಕೆರೆಯಿಂದಲೇ ಆಶ್ರಯಿಸಿರ್ತಕ್ಕಂಥದ್ದು ಈ ಸುಜ್ಜಲೂರು ಕೆರೆಯಿಂದ. ಇದ್ರ ಜೊತೆಗೆ ಅಚ್ಚುಕಟ್ಟು ಕೂಡ ಸುಮಾರು ಈ ಕೆರೆಯಿಂದ ಸುಮಾರು ನೂರಾರು ಎಕರೆ ಅಚ್ಚುಕಟ್ಟು ಪ್ರದೇಶನೂ ಕೂಡ ಇಲ್ಲಿ ರಾಗಿ, ಭತ್ತ ಬೆಳೀತಕ್ಕಂಥ ಒಂದು ಕೆರೆ. ನೂರಾರು ಎಕರೆ, ಸಾವಿರಾರು ಎಕರೆ ಬೆಳೀತಾ ಇರ್ತಕ್ಕಂಥದ್ದು ಎಲ್ಲ ರೈತರು. ಇವತ್ತೇನು ಪರಿಸ್ಥಿತಿ ಆಗಿದೆ ಅಂದರೆ, ನಮ್ಗೆ ಎಷ್ಟೇ ನೀರು ತುಂಬಿದ್ರು ಕೂಡ ಇಲ್ಲಿ ನೋಡಿ ಈ ಪರಿಸ್ಥಿತಿ ಹೆಂಗಿದೆ ಅಂದರೆ, ರೈತರು ಇವತ್ತು ಒಂದು ತೊಟ್ಟು ಈಗ ಕೊಳವೆ ಬಾವಿಗಳಿದ್ದಾವೆ ಸುತ್ತ, ರೈತರು ಕೊಳವೆ ಬಾವಿ ಆಶ್ರಯ ಮಾಡಿದ್ದಾರೆ. ಈಗ ಅಂತರ್ಜಲಕ್ಕೂ ಕೂಡ ಸಮಸ್ಯೆ ಆಗ್ತಕ್ಕಂಥ ಪರಿಸ್ಥಿತಿ ಇದೆ. ಈ ಕೆರೆ ಸುಮಾರು ಒಂದು 50 ಹಳ್ಳಿಗಳನ್ನ ವ್ಯಾಪಿಸಿರ್ತಕ್ಕಂಥ 50 ಹಳ್ಳಿಗಳಿಗೆ ಕುಡಿಯೋ ನೀರಿಗಾಗ್ಬೋದು ಅಥವಾ ಜನ ಜಾನುವಾರುಗಳಿಗಾಗ್ಬೋದು ಅಂತರ್ಜಲಕ್ಕಾಗಿ ಸಂಬಂಧಪಟ್ಟಂಥ ಕೆರೆ ಇದು. ಒಂದು ತೊಟ್ಟು ನೀರಿಲ್ಲ ಇವತ್ತು. ಇಂಥ ಪರಿಸ್ಥಿತಿ ರೈತರು ಅನುಭವಿಸ್ತಾ ಇದ್ದಾರೆ ಈ ತಾಲೂಕಿನಲ್ಲಿ. ಇವತ್ತು ಪಾಪ ಯಾರೋ ಹೇಳ್ತಾರೆ ನಾವು ಜಲಪಾತೋತ್ಸವ ಮಾಡೋಕ್ಕೇನೋ ಹೊಟ್ಟೆ ಕಿಚ್ಚು ಶಾಸಕರಿಗೆ ಅಂತ. ನಮ್ಗೇನು ಹೊಟ್ಟೆ ಕಿಚ್ಚ ಇಲ್ಲ ಸ್ವಾಮಿ. ಪಾಪ ಅವ್ರು ಯಾರೋ ಶುಗರ್ ಫ್ಯಾಕ್ಟ್ರಿ ಅಧ್ಯಕ್ಷರು ಹೇಳ್ತೀನಿ, ನಿಮ್ಗೆ ಮಳವಳ್ಳಿ ತಾಲೂಕು ಬಗ್ಗೆ ಏನೂ ಗೊತ್ತಿಲ್ಲ ನಿಮಗೆ. ನೀವು ಮಂಡ್ಯದಲ್ಲಿ ಪ್ರೆಸ್ ಮೀಟ್ ಮಾಡ್ತೀರಾ, ಏನ್ರಿ ಗೊತ್ತು ನಿಮಗೆ ಗಂಗಾಧರ್ ಅವರು ಮಳವಳ್ಳಿ ಬಗ್ಗೆ?
ಎಷ್ಟು ಕೆರೆ ಇದೆ ಅಂತ ಗೊತ್ತಾ? ಯಾವ ಕೆರೆಯಿಂದ ಯಾವ ಕೆರೆಗೆ ನೀರು ಹೋಗುತ್ತೆ ಅಂತ ಗೊತ್ತಾ? ಯಾವ ಕೆರೆಯಿಂದ ಜನ ಆಶ್ರಯಿಸಿದ್ದಾರೆ ಅಂತ ಗೊತ್ತಾ? ಅಚ್ಚುಕಟ್ಟು ಏನ್ರಿ ಗೊತ್ತಿದೆ ನಿಮ್ಗೆ? ನಿಮ್ ಶಾಸಕರಿಗೆ ಪ್ರೆಸ್ ಮೀಟ್ ಮಾಡಕ್ಕೆ ಇಲ್ಲಿ ಪರಿಸ್ಥಿತಿನ ಇವತ್ತು ನಾನು ಪ್ರಶ್ನೆ ಮಾಡಿದ್ದೀನಿ ವಿರೋಧ ಪಕ್ಷದ ಮುಖಂಡನಾಗಿ. ನಿಮ್ಮ ಮುಖಂಡ ಇವತ್ತು ಆಡಳಿತ ಪಕ್ಷದಲ್ಲಿ ಇರ್ತಕ್ಕಂಥ ಮುಖಂಡನ್ಗೆ ಉತ್ತರ ಕೊಡಕ್ಕೆ ಹೇಳ್ರಿ. ಅದು ಬಿಟ್ಟು ಬಿಟ್ಟು ಪಲಾಯನ ಮಾಡೋದಲ್ಲ. ನಾನು ಶಾಸಕರಿಗೆ ಪ್ರಶ್ನೆ ಮಾಡ್ತೀನಿ, ಕ್ಷೇತ್ರದ ಶಾಸಕರಿಗೆ, ನೀವು ಬಂದು ಸುಜ್ಲೂರ್ ಕೆರೆ ನೋಡ್ರಿ, ಹೂನ್ಕೊಪ್ಪಲ್ ಕೆರೆ ನೋಡಿ, ಮಿಕ್ಕೆರೆ ಕೆರೆ ನೋಡಿ, ಯಾವ ಸ್ಥಿತಿ ಇದೆ, ಇಲ್ಲಿ ಈ ಪರಿಸ್ಥಿತಿ ಇದೆ. ಮಾರಳ್ಳಿ ತುಂಬಲಿಲ್ಲ, ಮಳವಳ್ಳಿ ತುಂಬಲಿಲ್ಲ, ಯಾವ ಕೆರೆನೂ ಇಲ್ಲ. ಈಗ ಬಂದು ನೋಡಿ, ನೀವು ಉತ್ತರ ಕೊಡ್ರಿ ಮಳವಳ್ಳಿ ತಾಲೂಕು ಅವ್ರಿಗೆ. ಮಂಡ್ಯ ಜಿಲ್ಲೆ ಕಾಂಗ್ರೆಸ್ ಅಧ್ಯಕ್ಷರು ಜಿಲ್ಲೆಗೆ ಆಗಿರ್ಬೋದು, ನಾನಿಲ್ಲ ಅಂತ ಹೇಳಲ್ಲ. ನೀವು ಶುಗರ್ ಫ್ಯಾಕ್ಟ್ರಿ ಹೊಸ್ದಾಗಿ ಚೇರ್ಮನ್ ಆಗಿದ್ದೀರಿ, ಬಹಳ ಸಂತೋಷ ಪಡೋಣ. ನಮ್ಮ ಜಿಲ್ಲೆಯವರು ನೀವು, ನಿಮ್ಮ ಸರ್ಕಾರ ಇದೆ, ಮಾಡಿ. ನೀವು ಈ ಮಳವಳ್ಳಿ ಸಮಸ್ಯೆನ, ಈ ಕೆರೆ ಸಮಸ್ಯೆನ, ಅಚ್ಚುಕಟ್ಟು ಪ್ರದೇಶ ನಾಟಿ ಆಗ್ಲಿಲ್ಲ, ನಮ್ಮ ರೈತರ ಕಷ್ಟ ನೋಡ್ರಿ, ಫಸ್ಟು ಜಲಪಾತೋತ್ಸವಕ್ಕೆ ಮೊದಲೇ ಇದನ್ನ ತುಂಬಿಸ್ರಿ, ಆಮೇಲೆ ಮಾಡ್ರಿ ಅಂತ ಹೇಳಿದ್ರೆ, ನೀವು ಯಾರೋ ಬೇರೆ ತಾಲೂಕ್ನವ್ರು ಜಿಲ್ಲಾ ಅಧ್ಯಕ್ಷರಾಗಿರೋರ್ನ ಮಳವಳ್ಳಿ ತಾಲೂಕ್ ಬಗ್ಗೆ ಮಾಹಿತಿ ಕೊಡಿಸ್ತೀರಲ್ಲ, ನಿಮ್ಮನ್ನ ಏನನ್ಬೇಕು ನಾವು? ಈ ಮಳವಳ್ಳಿ ತಾಲೂಕಿನ ಬಗ್ಗೆ ನಿಮ್ಗೆ ಕಾಳಜಿ ಇದೆಯಾ? ರೈತರ ಬಗ್ಗೆ ಕಾಳಜಿ ಇದೆಯಾ? ನನಗೆ ಮಾಜಿ ಶಾಸಕನಿಗೆ ನೀವು ಕೌಂಟರ್ ಮಾಡಿಸ್ತೀರಿ, ಮಾಡಿಸಿ. ಯಾರ ಕೈಲಿ ಮಾಡಿಸ್ತೀರಾ? ಗೊತ್ತಿರೋರು ಮಳವಳ್ಳಿ ತಾಲೂಕಿನ ಈ ತಾಲೂಕ್ ಬಗ್ಗೆ ಗೊತ್ತಿರತಕ್ಕಂಥ ನೀವ್ ಹೇಳ್ರಿ. ನಿಮಗ್ ಗೊತ್ತಿಲ್ವೇನ್ರಿ ಮಳವಳ್ಳಿ? ಇಲ್ಲ ನಂಗೆ ಗೊತ್ತಿಲ್ಲ ಅಂತ ಹೇಳ್ರಿ ಶಾಸಕರೇ. ಇಲ್ಲ ನೀವು ಯಾರೋ ಜಿಲ್ಲಾ ಅಧ್ಯಕ್ಷನ ಕೈಲಿ ಮಂಡ್ಯದಲ್ಲಿ ಪ್ರೆಸ್ ಮೀಟ್ ಮಾಡ್ತೀನಿ ಅಂದ್ರೆ ಸುಜ್ಲೂರ್ ಕೆರೆ ಎಲ್ಲಿದೆ ಅಂತ ಹೇಳಕ್ ಹೇಳ್ರಿ. ನಿಮ್ಮ ಏನಿದೆ ಪರಿಸ್ಥಿತಿ ಅಂತ ನಿಮ್ ಗಂಗಾಧರ್ ನೋಡ್ ಮಾಡೋರೇನ್ರಿ ಪ್ರೆಸ್ ಮೀಟ? ಯಾರು ಇಲ್ಲಿ ಜಲಪಾತೋತ್ಸವ ಮಾಡಕ್ ಒಟ್ಟಕ್ಕೆ ನಾನೇ ಮೊದಲ ಬಾರಿಗೆ ಅದನ್ನ ಪ್ರಾರಂಭ ಮಾಡಿದ ಇತಿಹಾಸ ಇದೆ. 2007ನೇ ಇಸ್ವಿನಲ್ಲಿ, 6ನೇ ಇಸ್ವಿನಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯ ಇತಿಹಾಸ ಇದೆ. ನಾವ್ಯಾಕೆ ಹೊಟ್ಟೆ ಕಿಚ್ಪಡೋಣ? ನೀವು ನೀರ್ ಬಿಡ್ಸ್ರಿ ರೈತರಿಗೆ ಅಂತ ನಾವು ಒತ್ತಾಯ ಮಾಡ್ತಾ ಇರೋದು. ಅದಕ್ಕೆ ನಾನ್ ಪ್ರಶ್ನೆ ಮಾಡ್ತಾ ಇದ್ದೀನಿ, ನೀರ್ ಬಿಡಿಸಿ ಅಂದ್ರೆ ಶಾಸಕರೇ ನೀವು ಉತ್ತರ ಕೊಡ್ರಿ. ಅದ್ಬಿಟ್ಟು ಬೇರೆಯವ್ರ ಕೈಲೆಲ್ಲ ಉತ್ತರ ಕೊಡ್ಸ್ಕೊಂಡು ಮಳವಳ್ಳಿ ಕ್ಷೇತ್ರದ ಮ್ಯಾಪೇ ಗೊತ್ತಿಲ್ಲದೆ ಇರ್ತಕ್ಕಂಥ ಜಿಲ್ಲಾ ಅಧ್ಯಕ್ಷನ ಕೈಲಿ ನೀವು ಸ್ಟೇಟ್ಮೆಂಟ್ ಕೊಡಿಸ್ರಿ. ಇದೆಂತ ಘೋರ ಅನ್ಯಾಯ ನೋಡ್ರಿ. ಈ ರೈತರು ಯಾವ ಊಟ ಇಲ್ಲದೆ ನಿಂತಿದ್ದಾರೆ ಇವತ್ತು, ಎಂತ ಪರಿಸ್ಥಿತಿ ಇದೆ ಇವತ್ತು. ಕೆರೆ ಕಟ್ಟೆಗಳ ಪರಿಸ್ಥಿತಿ, ದನ ಜಾನುವಾರುಗಳಿಗೆ ನೀರಿಲ್ಲ. ಇದನ್ನ ಫಸ್ಟ್ ಕಲೀರಿ ಅಂದ್ರೆ ನೀವು ಸ್ಟೇಟ್ಮೆಂಟ್ ಮಾಡಿ ನೀರ್ ತುಂಬಿಸ್ರಿ ಅಂದ್ರೆ ಅದ್ಯಾರ ಜಿಲ್ಲಾಧ್ಯಕ್ಷನ ಕೈಲಿ, ಜಿಲ್ಲಾಧ್ಯಕ್ಷನ್ಗೆ ಮಳವಳ್ಳಿ ಬಗ್ಗೆ ಏನ್ ಗೊತ್ತಿದೆ?
ಹೊಳೆ ಒಂದು 10 ಕಿಲೋಮೀಟರ್ ದೂರ ಇಲ್ಲಿ.
ಹಾ.
ಅದು.